ನಮಸ್ತೆ ಎಲ್ಲರಿಗೂ, ಅಮ್ಮನ ಕೈ ರುಚಿ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮನೆಯಲ್ಲಿ ಸುಲಭವಾಗಿ ಮೋಮೋಸ್ ಮಾಡ್ಕೋಬೋದು. ವೆಜ್ ಮೊಮೊಸ್ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ನೀವು ಮನೆಗೆ ಸುಲಭವಾಗಿ ಮಾಡ್ಕೋಬೋದು. ಮೊದಲಿಗೆ ಮೈದಾ ಹಸಿಟ್ಟು ಹಾಕೋತಾ ಇದ್ದೀನಿ. ಅದೇನು ಮೆಜರ್ಮೆಂಟ್ ಇಲ್ಲ, ನಿಮ್ಮ ಮನೆಗೆ ಜಾಸ್ತಿ ಜನ ಇದ್ದರೆ ಜಾಸ್ತಿ ಬೇಕಂದರೆ ನೀವು ಜಾಸ್ತಿ ಮಾಡ್ಕೋಬೋದು. ನಾನು ಕಾಲು ಕೆ ಜಿ ಹಾಕೋತಾ ಇದ್ದೀನಿ ಮೈದಾ ಹಸಿಟ್ಟು. ಮತ್ತು ಉಪ್ಪು ಹಾಕ್ಕೊಂಡಿದ್ದೀನಿ, ಎಣ್ಣೆ ಹಾಕೋತಾ ಇದ್ದೀನಿ ಎರಡು ಸ್ಪೂನ್ ಮೂರು ಸ್ಪೂನು. ಚೆನ್ನಾಗಿ ಕಲಿಸ್ಕೊಳ್ಳೋಣ. ಮೊದಲಿಗೆ ನೀರು ಹಾಕಿ ಮಿಕ್ಸ್ ಮಾಡಬೇಡಿ. ಮೊದಲಿಗೆ ಫಸ್ಟ್ ಎಣ್ಣೆ ಮತ್ತು ಉಪ್ಪು ಅದೆಲ್ಲ ಚೆನ್ನಾಗಿ ಕಲಿಸ್ಕೊಳ್ಳಿ. ಕೈಯಲ್ಲೇ ಚೆನ್ನಾಗಿ ಕಲಿಸ್ಕೊಳ್ಳಿ. ಆಮೇಲೆ ನೀರು ಹಾಕಿ ಎಷ್ಟು ಬೇಕಷ್ಟು ಮಾಡ್ಕೊಳ್ಳಿ. ತುಂಬ ಗಟ್ಟಿ ಮಾಡೋಕ್ಕೆ ಹೋಗಬೇಡಿ. ಪೂರಿ ಚಪಾತಿ ಹಸಿಟ್ಟು ಆ ಥರ ಗಟ್ಟಿ ಮಾಡೋಕ್ಕೆ ಹೋಗಬೇಡಿ. ಪೂರಿಗೆ ನಾವು ಸ್ವಲ್ಪ ಮೆತ್ತ ಮೆತ್ತಗೆ ಮಾಡ್ತೀವಲ್ಲ, ಆ ಥರ ಮಾಡ್ಕೊಳ್ಳಿ. ಆಮೇಲೆ ಎಣ್ಣೆ ಎಲ್ಲ ಅದೆಲ್ಲ ಹಾಕಾದ್ಮೇಲೆ ಮತ್ತೆ ಮೆತ್ತಗಾಗುತ್ತೆ. ಮೆತ್ತಗೆ ಇರಬೇಕಿದ್ದು ಮೈದಾ ಹಸಿಟ್ಟಲ್ಲಿ. ನೋಡಿ, ಚೆನ್ನಾಗಿ ನೂತ್ಕೋಬೇಕು ನೀವು. ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ನ್ಯೂಕೋಬೇಕು. ಚೆನ್ನಾಗಿ ಕೈಯಲ್ಲೇ ನಾದ್ಕೋಬೇಕು ನೀವು ಹಸಿಟ್ಟನ್ನ. ಆವಾಗಲೇ ಅಂದರೆ ಚೆನ್ನಾಗಿ ಬರುತ್ತೆ ಮೋಮೋಸು. ನೋಡಿ, ಚೆನ್ನಾಗಿ ನಾದ್ಕೊಂಡಿದ್ದೀನಿ ನಾನು. ಒಂದು ಹತ್ತು ನಿಮಿಷ ನಾನು ಹಂಗೆ ನಾತ್ ನಾದ್ಕೊಂಡಿದ್ದೀನಿ. ಮತ್ತು ಎಣ್ಣೆನ ಮೇಲೆಗಡೆ ಸವರ್ಬಿಟ್ಟು ಹಿಕ್ತಾಯಿದ್ದೀನಿ. ನಾವು ಸ್ಟಫಿಂಗ್ ರೆಡಿ ಮಾಡ್ಕೊಳ್ಳೋಣ. ಆವಾಗ ತನಕ ಇದು ಪ್ಲೇಟ್ ಮುಚ್ಚಿಟ್ಬಿಟ್ಟು ನೆನೆಲಿ. ಆವಾಗ ತನಕ ಒಣಗಬಾರ್ದು ಅಂತ ಎಣ್ಣೆ ಸವರ್ತಾ ಇದ್ದೀನಿ ನಾನು. ಇವಾಗ ಸ್ಟಫಿಂಗ್ ರೆಡಿ ಮಾಡ್ಕೊಳ್ಳೋಣ. ಮೊದಲಿಗೆ ಈರುಳ್ಳಿ ಚಿಕ್ಕ ಚಿಕ್ಕ ಪೀಸಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಮೂರು ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ಕ್ಯಾಬೇಜು ತುರ್ಕೊಂಡಿದ್ದೀನಿ ನಾನು. ಚಿಕ್ಕ ಚಿಕ್ಕ ಪೀಸ್ ಕಟ್ ಮಾಡಿದರೆ ಅದು ತುಂಬ ಮೋಮೋಸ್ಗೆಲ್ಲ ಚೆನ್ನಾಗಿರಲ್ಲ, ತುರ್ಕೊಳ್ಳಿ ಚೆನ್ನಾಗಿರುತ್ತೆ. ಕ್ಯಾರೆಟು ಮತ್ತು ತುರ್ಕೊಂಡಿದ್ದೀನಿ. ನಿಮ್ಮ ಮನೆಗೆ ಯಾವುದು ವೆಜಿಟೇಬಲ್ ಇರುತ್ತೆ ಆ ವೆಜಿಟೇಬಲ್ ಹಾಕೋಬೋದು ನೀವು. ಮೋಮೋಸ್ ಇದು ಮಶ್ರೂಮ್ ಆಗಲಿ, ಕ್ಯಾಪ್ಸಿಕಮ್ ಆಗಲಿ, ಯಾವುದಾದ್ರು ಇದ್ದರೂ ಪರವಾಗಿಲ್ಲ, ಬೀನ್ಸ್ ಆಗಲಿ ಯಾವುದಾದ್ರು ಹಾಕೋಬೋದು. ನಾನು ಕ್ಯಾಬೇಜು ಮತ್ತು ಕ್ಯಾರೆಟ್ ಹಾಕ್ಕೊಂಡು ಈರುಳ್ಳಿ ಹಾಕ್ಕೊಂಡು ಹಾಕೊ ಮಾಡ್ಕೋತೀನಿ ನಾನು. ಸ್ವಲ್ಪ ಉಪ್ಪು ಹಾಕ್ಕೊಂಡು ನೀರು ತಕ್ಕೊಳೋಣ. ಇದು ನೀರು ನೀರು ಇದ್ದರೆ ಸ್ಟಫಿಂಗ್ ಎಲ್ಲ ಆಚೆ ಬಂದ್ಬಿಡುತ್ತೆ ನೀರು ನೀರಿಗೆ ಮೋಮೋಸಲ್ಲಿ. ಅದಕ್ಕೆ ಉಪ್ಪು ಹಾಕ್ಕೊಂಡು ಸೊ ಅದೆಲ್ಲ ನೀರೆಲ್ಲ ಚೆನ್ನಾಗಿ ಹಿಂಡ್ಕೊಂಡು ತಕ್ಕೊಳೋಣ. ನೀರು ಸಪ್ರೇಟ್ ಮಾಡ್ಕೊಳೋಣ, ಸ್ಟಫಿಂಗ್ ಸಪ್ರೇ ಸಪ್ರೇಟ್ ಮಾಡ್ಕೊಳೋಣ. ನೋಡಿ, ಇವಾಗ ನೀವು ಕಾಟನ್ ಬಟ್ಟೆ ಇದ್ದರೆ ಅದರಲ್ಲೂ ಸ್ಟೇನ್ ಮಾಡ್ಕೋಬೋದು. ನಾನು ಇದರಲ್ಲಿ ಮಾಡ್ಕೋತಾ ಇದ್ದೀನಿ, ನೀರೆಲ್ಲ ತಗೋತಾ ಇದ್ದೀನಿ. ಚೆನ್ನಾಗಿ ನೀವು ಒಂದು ಸ್ವಲ್ಪನೂ ನೀರು ಇರಬಾರ್ದು, ಚೆನ್ನಾಗಿ ನೀರು ಈ ಥರ ಹಿಂಡಿ ಹಿಂಡಿ ತೆಗಿಬೇಕು. ಕಾಟನ್ ಬಟ್ಟೆ ಇರುತ್ತಲ್ಲ ಅದರಲ್ಲೂ ತಗೋಬೋದು ನೀವು. ಸ್ವಲ್ಪನೂ ನೀರು ಇರಬಾರ್ದು, ಯಾಕಂದರೆ ಅದು ಮೋಮೋಸ್ ಮಾಡ್ತಾಯಿರೋದು, ಅದು ಇಡ್ಲಿ ಥರ ಹಬೆದಲ್ಲಿ ಬೇಯಿಸ್ತೀವಲ್ಲ, ಅದು ನೀರು ನೀರೆಲ್ಲ ಆಚೆ ಬಂದುಬಿಡುತ್ತೆ, ಅದಕ್ಕೆ ಚೆನ್ನಾಗಿರಲ್ಲ. ನೋಡಿ, ಇಷ್ಟು ನೀರು ಬಂದಿದೆ, ಇಷ್ಟು ನೀರು ಸಪ್ರೇಟ್ ಮಾಡಿದ್ದೀನಿ. ಆ ನೀರೇನು ವೇಸ್ಟ್ ಆಗೋಲ್ಲ, ಮಕ್ಕಳು ಕುಡಿಯೋಕೆ ಕೊಡ್ಬೋದು. ಸ್ಟ್ರೆಂತ್ಗೆ ಸ್ಟ್ರೆಂತ್ ಆಗುತ್ತೆ, ಕ್ಯಾರೆಟು ಅದೆಲ್ಲ ಹಾಕಿರ್ತೀವಲ್ಲ, ಸ್ಟ್ರೆಂತ್ ಆಗುತ್ತೆ. ಇಲ್ಲಾಂದರೆ ನೀವು ಸಾರು ಏನಾದರೂ ಮಾಡೋಂಗಿದ್ರೆ ಅದ್ರಲ್ಲಿ ಹಾಕ್ಕೋಬೋದು. ನಾನು ಎರಡು ಮೆಣಸಿನ್ಕಾಯಿ ಬಾಯಿಗೆ ಸಿಗುತ್ತೆ ಅಂತ ಹೇಳ್ಬಿಟ್ಟು ಎರಡೇ ಎರಡು ಮೆಣಸಿನ್ಕಾಯಿ ತುರ್ಕೊಂಡಿದ್ದೀನಿ. ಆಮೇಲೆ ಪೆಪ್ಪರ್ ಪೌಡ್ರ್ ಹಾಕ್ತಾಯಿದ್ದೀನಿ. ತುಂಬ ಮೆಣಸಿನ್ಕಾಯಿ ಹಾಕಿದ್ರೆ ಬಾಯಿಗೆ ಸಿಕ್ಕುತ್ತೆ ಮಕ್ಕಳಿಗೆಲ್ಲನೂ, ಅದಕ್ಕೆ ತುರ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕ್ಕೊತಾ ಇದ್ದೀನಿ.
ಸ್ವಲ್ಪ ಉಪ್ಪು ಹಾಕೋಣ. ಆವಾಗಲೇ ಉಪ್ಪು ಹಾಕಿದ್ದು ಎಲ್ಲ ನೀರೆಲ್ಲ ಬಂದುಬಿಟ್ಟಿರುತ್ತೆ. ಸ್ವಲ್ಪ ಇವಾಗ ನೋಡ್ಕೊಂಡು ಹಾಕ್ಕೊಳ್ಳಿ ಉಪ್ಪನ್ನ. ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೊಳ್ಳೋಣ ಚೆನ್ನಾಗಿ ಪೆಪ್ಪರ್ ಪೌಡ್ರ್ ಎಲ್ಲನೂ. ನೋಡಿ, ಇವಾಗ ಮೈದಾ ಹಸಿಟ್ಟು ನೆಂದಿದೆ. ಇವಾಗ ಒಂದು ಹತ್ತು ನಿಮಿಷ ಆಗಿದೆ ನೆಂದಿದೆ ನೋಡಿ. ಚೆನ್ನಾಗಿ ನಾದ್ಕೊಂಡಿದ್ದೀನಿ, ಎಷ್ಟು ಮೆತ್ತಗಾಗಿದೆ ನೋಡಿ. ದೊಡ್ಡ ದೊಡ್ಡ ಉಂಡೆ ಮಾಡ್ಕೋತಾ ಇದ್ದೀನಿ ನಾನು. ಕೆಲವರು ಚಿಕ್ಕ ಚಿಕ್ಕ ಉಂಡೆ ಒಂದೊಂದೇ ಒಂದೊಂದೇ ಮಾಡ್ತಾರೆ ಮೋಮೋಸು. ನಾನು ಒಟ್ಟಿಗೆ ದೊಡ್ಡದು ಚಪಾತಿ ಥರ ಮಾಡಿ ಅದನ್ನು ಏನಾದ್ರು ಇದ್ದರೆ ಅದಲ್ಲಿ ಕಟ್ ಮಾಡ್ಕೋತೀನಿ. ತುಂಬ ಅಂದರೆ ತುಂಬ ರುಚಿ ಬರುತ್ತೆ ಇದು. ಹೊರಗಡೆ ಹೋಗಿ ತಿನ್ಬೇಕಂದ್ರೆ ಹೆಲ್ತೆಲ್ಲ ಕೆಡ್ಸ್ಕೊತೀರ. ಅವ್ರು ಏನೇನು ಎಣ್ಣೆ ಅದ್ರಲ್ಲಿ ಯಾವ್ಯಾವ ಎಣ್ಣೆದಲ್ಲಿ ಮಾಡಿರ್ತಾರೋ, ಹೆಂಗೆ ಮಾಡಿರ್ತಾರೋ ಗೊತ್ತಾಗಲ್ಲ ನಿಮಗೆ. ಈ ಥರ ಮನೆಗೆ ಮಾಡ್ಕೊಂಡು ಸೇ ಸ್ವಚ್ಛತೆಯಾಗಿ ನೀವು ಮನೆಗೆ ಮಾಡ್ಕೊಂಡು ತಿನ್ನಿ, ಅದು ಆರೋಗ್ಯವಾಗಿರೋದು. ಇದು ಹೆಲ್ತಿ. ಇದು ಇದು ಒಳಗಡೆ ಸ್ಟಫಿಂಗ್ ಎಲ್ಲನೂ ವೆಜ್ಜು ಕ್ಯಾರೆಟ್ ಆಗಲಿ ಕ್ಯಾಬೇಜ್ ಆಗಲಿ ಅದು ವೆಜಿಟೇಬಲ್ಸು, ಹೆಲ್ತಿ ವೆಜಿಟೇಬಲ್ಸ್ ಇದು. ನೋಡಿ, ಈ ಥರ ಕಟ್ ಮಾಡ್ಕೊಂಡಿದ್ದೀನಿ ಮುಚ್ಲಾದಲ್ಲಿ. ಒಂದೊಂದೇ ಒಂದೊಂದೇ ಮಾಡೋಕ್ಕೋದ್ರೆ ಲೇಟ್ ಆಗುತ್ತೆ, ಅದಕ್ಕೆ ನಾನು ಈ ಥರ ಮಾಡ್ಕೊಂಡಿದ್ದೀನಿ. ನೀವು ಮನೆಗೆ ಈ ಥರನೇ ಟ್ರೈ ಮಾಡಿ, ಬೇಕಾದ್ರೆ ಒಂದೊಂದೇ ಒಂದೊಂದೇ ನೀವು ಮಾಡ್ಕೋಬೋದು ಟೈಮ್ ಇದ್ದರೆ. ನೋಡಿ, ಇವಾಗ ಸ್ಟಫಿಂಗ್ ಹಾಕೋಣ. ನೋಡಿ, ಮೋಮೋಸ್ ಮಾಡೋದು ಲೇಯರೆಲ್ಲ ಹೆಂಗೆ ಮಾಡಿ ತೋರಿಸ್ತೀನಿ ನೋಡಿ. ಒಂದೊಂದು ಲೇಯರ್ ಒಂದೊಂದೇ ಲೇಯರ್ ಒಂದೊಂದು ಲೇಯರ್ ಹಂಗೆ ಫೋಲ್ಡ್ ಮಾಡ್ಕೊಂಡು ಒಳಗಡೆ ಸ್ಟಫಿಂಗ್ ಎಲ್ಲ ಹಂಗೆ ಹಮ್ಕೊಂಡು ಹಮ್ಕೊಂಡು ಆ ಥರ ಫೋಲ್ಡ್ ಮಾಡ್ಕೋಬೇಕು ನೀವು. ಈ ಥರ ಮಾಡಿಕೊಂಡ್ರೆ ಆಚೆ ಸ್ವಲ್ಪನೂ ಬರಲ್ಲ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಎಕ್ಸ್ಟ್ರಾ ಏನೂ ಇಲ್ಲ, ಕರೆಕ್ಟಾಗಿದೆ ಮೆಜರ್ಮೆಂಟ್ ಇದು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಬೇರೆ ಡಿಸೈನು ಮಾಡ್ಕೋಬೋದು, ಮೋದಕ ಟೈಪು ಬೇರೆ ಡಿಸೈನು ಮಾಡ್ಕೋಬೋದು ನೀವು. ನಾನು ಈ ಶೇಪಲ್ಲಿ ಮಾಡ್ಕೋತಾ ಇದ್ದೀನಿ. ಚಿಕನ್ ಮೋಮೋಸು ಬರುತ್ತೆ, ಅದು ನೆಕ್ಸ್ಟ್ ರೆಸಿಪಿಯಲ್ಲಿ ನಾನು ತೋರಿಸ್ತೀನಿ. ಇದು Veg momos. ಇದು ವೆಜ್ಜು ತಿನ್ನೋರು ವೆಜ್ಜು ತಿನ್ ಮಾಡ್ಕೊಂಡು ತಿನ್ಬೋದು ಮನೇಲೇ. ತುಂಬ ಅಂದರೆ ತುಂಬ ರುಚಿ ಬರುತ್ತೆ ಇದು. ಎಲ್ಲರೂ ಇಷ್ಟಪಟ್ಟು ತಿಂದರು, ನೀವು ಹಾಗೆ ಇಷ್ಟಪಟ್ಟು ತಿಂತೀರ ಮಾಡಾದಮೇಲೆ ರುಚಿನೂ ಹಂಗೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಹಿಂಗೆ ರೆಡಿ ಮಾಡ್ಕೊಂಡಿದ್ದೀನಿ ನಾನು. ಮತ್ತು ಚಟ್ನಿಗೆ ನಾನು ಒಣಮೆಣ್ಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಖಾರದ ಮೆಣಸಿನ್ಕಾಯಿ ಬಿಸಿನೀರಲ್ಲಿ ನಾನು ನೆನೆಹಾಕೊಟ್ಟಿದ್ದೀನಿ ಒಂದು ಹತ್ತು ನಿಮಿಷ. ಇಲ್ಲಾಂದರೆ ಪೇಸ್ಟ್ ಆಗಲ್ಲ, ಅದು ದಪ್ಪ ದಪ್ಪ ಹಂಗಂಗೆ ಇರುತ್ತೆ. ಒಂದು ಹತ್ತು ನಿಮಿಷ ಹಂಗೆ ಬಿಸಿನೀರಲ್ಲಿ ನೆನೆ ಹಾಕೋತಿದ್ದೀನಿ. ನೋಡಿ, ಇದು ಜಾಲರಿ ಟಪ್ಪಿ ಇದೆ ಇದೆಯಲ್ಲ, ಅದಕ್ಕೆ ಆಯಿಲ್ ಆಯಿಲ್ ಹಾಕಿ ಹಾಗೆ ಇದು ಮಾಡಿ. ಅದಕ್ಕಂದರೆ ಒಂದಕ್ಕೊಂದು ಅಂಟ್ಕೋಬಾರ್ದು ಮತ್ತು ಕೆಳಗಡೆನೂ ಅಂಟ್ಕೋಬಾರ್ದು. ಅದಕ್ಕೆ ಇದರಲ್ಲಿ ಆಯಿಲ್ ಒರೆಸ್ಬಿಟ್ಟು ಹಾಕ್ತಾಯಿದ್ದೀನಿ.
ನಾನು ಮೊದಲೇ ಕು ಇಡ್ಲಿ ಕುಕ್ಕರಲ್ಲಿ ನೀರು ಬಿಸಿಗಿಟ್ಟು ಇಟ್ಟಿದ್ದೀನಿ. ಸ್ವಲ್ಪ ದೂರ ದೂರನೇ ಇಟ್ಕೊಳ್ಳಿ ನೀವು ಮೋಮೋಸ್ನ, ಯಾಕಂದರೆ ಬಿಸಿ ಅದು ಹಬೆದಲ್ಲಿದ್ದರೆ ಸ್ವಲ್ಪ ಅಂಟ್ಕೊಳಂಗಾಗುತ್ತೆ. ನೋಡಿ, ನೀರು ಬಿಸಿಗೆ ಇಟ್ಕೊಂಡಿದ್ದೀನಿ ನಾನು ಮೊದಲೇ. ಇದು ಇಕ್ಕೊಳ್ಳೋಣ. ಒಂದು ಟೆನ್ ಮಿನಿಟ್ಸ್ ಇದ್ದರೆ ಸಾಕು, ಅದು ಬೆಂದೋಗುತ್ತೆ. ನಿಮ್ಗೆ ಹೆಂಗೆ ಗೊತ್ತಾಗುತ್ತೆ ಅಂದರೆ ಇದು ಮೈದಾ ಹಸಿಟ್ಟು ಕಲರ್ ಚೇಂಜ್ ಆಗೋಗುತ್ತೆ, ಇದು ಕಾನ್ಸ್ಪ ಟ್ರಾನ್ಸ್ಪರೆಂಟ್ ಕಲರ್ ಆಗುತ್ತೆ. ಹಾಗಂದರೆ ಬೆಂದಿದೆ ಅಂತ ಹೇಳ್ಬಿಟ್ಟು. ನೋಡಿ, ಇವಾಗ ಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ ಮಿಕ್ಸಿ ಜಾರಿಗೆ, ಟೊಮೆಟೊ ಹಾಕೋತಾ ಇದ್ದೀನಿ. ನೀವು ಟೈಮ್ ಇದ್ದರೆ ಇದು ಎಲ್ಲ ಫ್ರೈ ಮಾಡಿಕೊಂಡು ಹಾಕೋಬೋದು. ನಾನು ತುಂಬ ಬೇಗ ಆಗಬೇಕಂದ್ರೆ ಈ ಥರ ಹಸಿ ಹಸಿದು ಹಾಕ್ಕೊಂಡು ಮಾಡ್ಕೋತಾ ಇದ್ದೀನಿ. ನನಗೆ ಈ ಥರ ಮಕ್ಕಳು ಕೇಳ್ತಾಯಿದ್ರು ಅಂತ ಹೇಳ್ಬಿಟ್ಟು ಟೈಮ್ ಇದ್ದಿಲ್ಲ ಅಂತ ಹೇಳ್ಬಿಟ್ಟು ನಾನು ಈ ಥರ ಮಾಡ್ಕೊಡ್ತೀನಿ. ನೋಡಿ, ವಿನಿಗರ್ ಹಾಕಿದ್ದೀನಿ, ಉಪ್ಪು ಹಾಕೋತಾ ಇದ್ದೀನಿ. ವಿನಿಗರ್ ಇದು ಇಂಪಾರ್ಟೆಂಟ್, ಇದಕ್ಕೆ ವಿನಿಗರ್ ಹಾಕಲೇಬೇಕು ಈ ಚಟ್ನಿಗೆ, ಚೆನ್ನಾಗಿರುತ್ತೆ. ಚಟ್ನಿ ರೆಡಿ ಆಯಿತು. ಇವಾಗ ಬೇಯಿಸಿ ಬೆಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ ಹೇಳ್ಬಿಟ್ಟು ಒಂದಕ್ಕೊಂದು ಅಂಟ್ಕೊಂಡಿಲ್ಲ. ನಿಧಾನಾಗಿ ತಕ್ಕೊಳ್ಳಿ, ಬ ಕೈ ಸುಡುತ್ತೆ ಬಿಸಿ, ನಿಧಾನಾಗಿ ತಕ್ಕೊಳ್ಳಿ. ತಗೊಳೋವಾಗ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಯಾರ್ಯಾರು ಹೊಸ್ದಾಗಿ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನೋಡಿ, ಇವಾಗ ನಾನು ಕಟ್ ಒಳಗಡೆ ಕಟ್ ಮಾಡಿಬಿಟ್ಟು ತೋರಿಸ್ತೀನಿ ನೋಡಿ. ಸ್ಟಫಿಂಗ್ ಎಲ್ಲ ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ ಹೇಳ್ಬಿಟ್ಟು, ತುಂಬ ಚೆನ್ನಾಗಿ ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿ ಬಂದಿದೆ. ನೀವು ಮನೆಗೆ ಟ್ರೈ ಮಾಡಿ. ಬೆಲ್ ಐಕನ್ ಆಲ್ ಅಂತ ಮಾಡ್ಕೊಳ್ಳಿ. ನೀವು ನಾನು ಹಾಕೋ ಎಲ್ಲ ವಿಡಿಯೋ ನೋಟಿಫಿಕೇಷನ್ ಫಸ್ಟ್ ಬರುತ್ತೆ ನಿಮಗೆ.